ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಉದ್ಯೋಗವಾಗಿದೆ. ಜಿಲ್ಲಾ ಆಸ್ಪತ್ರೆಯಲ್ಲಿ ಹೊಸ ನೇಮಕಾತಿಗಳ ಬಗ್ಗೆ ಒಂದು ಅಧಿಸೂಚನೆ ಪ್ರಕಟವಾಗಿದೆ. ಹೊಸ ಅಧಿಸೂಚನೆ. ಇಲ್ಲಿ 10ನೇ ತರಗತಿ ಮತ್ತು 12ನೇ ತರಗತಿ ಹಾಗೂ ಡಿಪ್ಲೊಮಾ ಪಾಸ್ ಆದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಸರ್ಕಾರಿ ಆಸ್ಪತ್ರೆಯಲ್ಲಿರತಕ್ಕಂಥ ಒಂದು ನೇಮಕಾತಿಯಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಒಟ್ಟು ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಿರಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ಆನ್ಲೈನ್ ಮೂಲಕ ಅರ್ಜಿ ಕರೆದಿದ್ದಾರೆ, ಇದು ಯಾವ ಜಿಲ್ಲೆಯಲ್ಲಿರ್ತಕ್ಕಂಥ ಯಾವ ಜಿಲ್ಲಾ ಆಸ್ಪತ್ರೆಯ ನೇಮಕಾತಿಯಾಗಿದೆ, ಈ ಹುದ್ದೆಗೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಮಾಹಿತಿ ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಜಿಲ್ಲಾ ಆಸ್ಪತ್ರೆ ನೇಮಕ ಆಗಿದೆ. ಜಿಲ್ಲಾ ಆಸ್ಪತ್ರೆ ಅಂದರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ಕೊಪ್ಪಳದ ನೇಮಕಾತಿ ಆಗಿದೆ. ಇಲ್ಲಿ ಒಟ್ಟು 60 ಖಾಲಿ ಹುದ್ದೆಗಳಿವೆ. ಉದ್ಯೋಗ ಸ್ಥಳ ಕೊಪ್ಪಳ ಆಗಿದೆ. ಇಲ್ಲಿ ಹುದ್ದೆಗಳ ಹೆಸರು ನರ್ಸಿಂಗ್ ಹುದ್ದೆಗಳು, ಆಮೇಲೆ ಇನ್ನು ವೈದ್ಯಕೀಯ ಹುದ್ದೆಗಳು, ಇನ್ನು ಬೇರೆ ಬೇರೆ ಟೆಕ್ನಿಷಿಯನ್ಸ್ ಹುದ್ದೆ ಕೂಡ ಖಾಲಿವೆ. ಇಲ್ಲಿ ಸ್ಯಾಲ್ರಿ ಯಾವ ರೀತಿ ಇದೆ ಅಂದರೆ ಅದು ಕೊಪ್ಪಳ ಜಿಲ್ಲಾ ಆಸ್ಪತ್ರೆ ನೇಮಕಾತಿ ಪ್ರಕಾರ ಸ್ಯಾಲ್ರಿ ಇರುತ್ತದೆ. ಇಲ್ಲಿ ಹುದ್ದೆಗಳು ಯಾವ ಹುದ್ದೆ ಖಾಲಿವೆ ಮತ್ತು ಅರ್ಹತೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಶಿಶು ವೈದ್ಯ ಹುದ್ದೆಗಳಿಗೆ MO, DMO, MD, DND, DCH ಆಗಿರಬೇಕು. ಸ್ತ್ರೀ ರೋಗ ತಜ್ಞ ಹುದ್ದೆಗಳಿಗೆ DGO, DNB, MD pass ಆಗಿರಬೇಕು. ಅರವಳಿಕೆ ತಜ್ಞ ಹುದ್ದೆಗಳಿಗೆ DA, sorry AD, ಆಮೇಲೆ DA ಮತ್ತು DNB, MD pass ಆಗಿರಬೇಕು. ಆಮೇಲೆ ವೈದ್ಯರ ಹುದ್ದೆಗಳಿಗೆ MBBS, MD pass ಆಗಿರಬೇಕು. MBBS ವೈದ್ಯಕೀಯ ಅಧಿಕಾರಿ ಹುದ್ದೆಗಳಿಗೆ MBBS pass ಆಗಿರಬೇಕು. ಇನ್ನು ನರ್ಸಿಂಗ್ ಹುದ್ದೆಗಳಿಗೆ BSc ಅಥವಾ ಡಿಪ್ಲೊಮಾ ನರ್ಸಿಂಗ್ ಆದರೂ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇನ್ನು ಪ್ರಯೋಗಾಲಯ ತಂತ್ರಜ್ಞ ಅಧಿಕಾರಿ ಹುದ್ದೆಗಳಿಗೆ, ಆಮೇಲೆ ಕಿರಿಯ ಆರೋಗ್ಯ ಸಹಾಯಕರ ಹುದ್ದೆಗಳಿಗೆ 10ನೇ ತರಗತಿ, 12ನೇ ತರಗತಿ ಡಿಪ್ಲೊಮಾ ಪಾಸ್ ಆದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಹುದ್ದೆಗಳ ವಯೋಮಿತಿ ಕೊಟ್ಟಿದ್ದಾರೆ. ಸುಮಾರು 18ರಿಂದ 35 ವರ್ಷ, 40 ವರ್ಷ ಈ ರೀತಿ ಆಯಾ ಹುದ್ದೆಗೆ ಅನುಗುಣವಾಗಿ ವಯೋಮಿತಿ ಬೇರೆ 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 ಇರುತ್ತದೆ. ಅದನ್ನು PDF ತೋರಿಸ್ತೀನಿ ಆಮೇಲೆ ಯಾವ ರೀತಿ ಇದೆ ಅಂತ. ಇನ್ನು ಅದೇ ರೀತಿ ಇದು ವಯೋಮಿತಿ ಸಲ್ಲಿಕೆ ಕೂಡ ಕೊಟ್ಟಿರ್ತಾರೆ, ಅದನ್ನು ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇನ್ನು ಈ ಹುದ್ದೆಗಳಿಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರುವುದಿಲ್ಲ, ಉಚಿತವಾಗಿ ಅಥವಾ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅಂದರೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಇರತಕ್ಕಂಥ ಒಂದು ನೇರ ನೇಮಕಾತಿ ಆಗಿದೆ. ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕ ನೋಡಬೇಕಾದ್ರೆ 19/5/2025ರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು 28 ಮೇ 2025 ಆಗಿದೆ. ಅಷ್ಟು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇದಿಷ್ಟು ಬೇಸಿಕ್ ಇನ್ಫಾರ್ಮೇಷನ್ ಆಗಿದೆ. ಇವಾಗ ಆಫೀಸ್ ಕಡೆ ಬಂದಂಥ PDF ತೋರಿಸ್ತೀನಿ, ಆಮೇಲೆ ಅಪ್ಲೈ ಹೇಗೆ ಮಾಡಬೇಕಂತ ಅದನ್ನು ಕೂಡ ತೋರಿಸ್ತೀನಿ. ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಹೋಗೋಣ. ವಿಡಿಯೋನಲ್ಲಿ ಸ್ಕಿಪ್ ಮಾಡಿದ್ರೆ ನೋಡಿ. ಮಾಹಿತಿ ಇಷ್ಟ ಆದ ನಂತರ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಆಫೀಸ್ ಕಡೆ ಬಂದಂಥ PDF ಆಗಿದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕರ್ನಾಟಕ ಸರ್ಕಾರ ಅಂತ ಕೊಟ್ಟಿದ್ದಾರೆ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಂತ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ಕೊಪ್ಪಳ ಅಂತ ಕೊಟ್ಟಿದ್ದಾರೆ. ಇದು ಮಾಹಿತಿ ಪ್ರಕಟವಾಗಿದ್ದು 16/5/2025 ಆಗಿದೆ. ಇಲ್ಲಿ ಈ ಹುದ್ದೆಗಳು ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಇರತಕ್ಕಂಥ ಹುದ್ದೆಗಳಾಗಿವೆ. ಇಂಟ್ರೆಸ್ಟ್ ಇದ್ದರೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಆಗಲೇ ಹೇಳಿದ ರೀತಿ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ. ಚಿಕ್ಕ ಮಕ್ಕಳ ತಜ್ಞರು 2 ಹುದ್ದೆ, ಸ್ತ್ರೀ ರೋಗ ತಜ್ಞರು, ಅರವಳಿಕೆ ತಜ್ಞರು, ಫಿಸಿಷಿಯನ್ ಹುದ್ದೆಗಳು, ಫಿಸಿಷಿಯನ್ NP NCD ಅಂತ ಕೊಟ್ಟಿದ್ದಾರೆ. MBBS ಹುದ್ದೆಗಳು, ಆಮೇಲೆ SNCU MBBS ವೈದ್ಯಾಧಿಕಾರಿ ಹುದ್ದೆಗಳು ಆಗಿವೆ. ಆಮೇಲೆ HIDU ICUನಲ್ಲಿ ಹುದ್ದೆಗಳಾಗಿವೆ ಹಾಗೂ HIDU ವೈದ್ಯಾಧಿಕಾರಿ ಹುದ್ದೆಗಳಾಗಿವೆ. MBBS ತಾಯಿ ಆರೋಗ್ಯ ಹುದ್ದೆಗಳಾಗಿವೆ. MBBS ಹುದ್ದೆಗಳಾಗಿವೆ. ಇಲ್ಲಿ MBBS ಅಧಿಕಾರಿ ಹುದ್ದೆ ಕೊಟ್ಟಿದ್ದಾರೆ. ಇನ್ನು ಈ ಆಸ್ಪತ್ರೆ ಹುದ್ದೆಗಳು, ನರ್ಸಿಂಗ್ ಹುದ್ದೆಗಳು, ಪ್ರಯೋಗಶಾಲಾ ತಂತ್ರಜ್ಞ ಅಧಿಕಾರಿಗಳು 7 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಕಿರಿಯ ಆರೋಗ್ಯ ಸಹಾಯಕರು 7 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ. ಇವೆಲ್ಲ ಆಗಲೇ ಹೇಳಿದ್ದೀನಿ, ಇನ್ನೊಂದು ಸರಿ ಹೇಳ್ತೀನಿ. ಚಿಕ್ಕ ಮಕ್ಕಳ ತಜ್ಞ ಹುದ್ದೆಗಳಿಗೆ DMO neonatology fellowship ಏನಾಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಹಲವಾರು ಕೊಟ್ಟಿದ್ದಾರೆ. ವಯೋಮಿತಿ ಕೂಡ 45 ಕೋಟಿಯಿಂದ 60 ವರ್ಷ ಇರಬೇಕಂತ ಕೊಟ್ಟಿದ್ದಾರೆ. ಸ್ತ್ರೀರೋಗ ತಜ್ಞ ಹುದ್ದೆಗಳಿಗೆ DGO DNB MD OBG ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಇವರಿಗೆ 70 ವರ್ಷಕ್ಕಿಂತ ಕಡಿಮೆ ಇರಬೇಕು. ಅರವಳಿಕೆ ತಜ್ಞರಿಗೆ 70 ವರ್ಷ ಕೊಟ್ಟಿದ್ದಾರೆ. ವೇತನ ರಾಜ್ಯದ ಮಾರ್ಗಸೂಚಿ ಅನ್ವಯ ಪ್ರತಿಯೊಂದು ಹುದ್ದೆಗೆ ವೇತನ ಇದೆ ಅಂತ ಕೊಟ್ಟಿದ್ದಾರೆ. ಇನ್ನು ಫಿಸಿಷಿಯನ್ ಹುದ್ದೆಗಳಿಗೆ MBBS pass ಆಗಿರಬೇಕು ಅಥವಾ ಡಿಪ್ಲೊಮಾ ಪಾಸ್ ಆಗಿರಬೇಕು. 3 ವರ್ಷ ಕೆಲಸ ಅನುಭವ ಕೇಳಿದ್ದಾರೆ. ಆಮೇಲೆ ವೇತನ ಮತ್ತು ರಾಜ್ಯದ ಮಾರ್ಗಸೂಚಿಯ ವೇತನ ಆಗಿರ್ತದೆ. ವಯೋಮಿತಿ 40 ವರ್ಷ ಗರಿಷ್ಠ ಆಗಿರ್ತದೆ. ಫಿಸಿಷಿಯನ್ ಹುದ್ದೆಗಳಿಗೆ MBBS ಆಗಿರಬೇಕು, 3 ವರ್ಷ ಕೆಲಸ ಅನುಭವ ಕೊಟ್ಟಿದ್ದಾರೆ. ಇವರಿಗೆ 50 ವರ್ಷ ವಯೋಮಿತಿ ಕೊಟ್ಟಿದ್ದಾರೆ. ಇನ್ನು ನಮ್ಮ ಕ್ಲಿನಿಕ್ ಹುದ್ದೆಗಳಿಗೆ ಅವರಿಗೂ ಕೂಡ MBBS pass ಆಗಿರಬೇಕು. ಇನ್ನು SNUCಯಲ್ಲಿ MBBS pass ಆಗಿರಬೇಕು. ಅದರಲ್ಲಿ ಪದವಿಯನ್ನು ಪೂರ್ಣಗೊಳಿಸಬೇಕಂತ ಕೊಟ್ಟಿದ್ದಾರೆ. 60 ವರ್ಷ ವಯೋಮಿತಿ ಕೊಟ್ಟಿದ್ದಾರೆ ಆ ಹುದ್ದೆಗಳಿಗೆ. ಹಾಗೆ NRC MBBS ಹುದ್ದೆಗಳಿಗೆ MBBS ಪದವಿಯನ್ನು ಪೂರ್ಣಗೊಳಿಸಿರಬೇಕು, ವೈದ್ಯಕೀಯ ಕೌನ್ಸಿಲ್ ನೋಂದಣಿ ಆಗಿರಬೇಕು. ಸ್ಯಾಲರಿ ರಾಜ್ಯದ ಮಾರ್ಗಸೂಚಿ ಪ್ರಕಾರ ಕೊಟ್ಟಿದ್ದಾರೆ. ವಯೋಮಿತಿ 60 ವರ್ಷ ಒಳಗಿರಬೇಕಂತ ಕೊಟ್ಟಿದ್ದಾರೆ. ಹಾಗೆ MBBS ವೈದ್ಯಾಧಿಕಾರಿ ಹುದ್ದೆಗಳು, ಇದು ಕೂಡ ಇಂಟರ್ನ್ಶಿಪ್ ಹುದ್ದೆಗಳಾಗಿವೆ. ಇಲ್ಲಿ ಮಾಹಿತಿ ನೋಡ್ಕೋಬೋದು. MBBS ಇದು ಕೂಡ RCಗೆ ಸೇಮ್ ಕೊಟ್ಟಿದ್ದಾರೆ ಎಲ್ಲವನ್ನು. ಇಲ್ಲಿ ನಾನು ಹೇಳ್ತಾ ಇರೋದು SLC ಮೇಲೆ ಇರ್ತಕ್ಕಂಥ ಹುದ್ದೆಗಳ ಬಗ್ಗೆ ಹೇಳ್ತೀನಿ ಏನಿದೆ ಅಂತ. ಇವೆಷ್ಟು ಹುದ್ದೆಗಳಾಗಿವೆ. ಇಲ್ಲಿ ವೈದ್ಯಾಧಿಕಾರಿ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇದು 45 ವರ್ಷ ಮಿತಿ. ಇಲ್ಲಿ ತಜ್ಞರು ಹಾಗೂ MBBS ವೈದ್ಯರ ಹುದ್ದೆಗಳಿಗೆ ಭರ್ತಿಯಾಗುವವರೆಗೂ ಅಥವಾ 31/3/2026ರವರೆಗೆ ಪ್ರತಿದಿನವೂ ನೇರ ಸಂದರ್ಶನ ಇರ್ತದೆ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇದ್ದವರು ಆ ಹುದ್ದೆಗೆ ಸಂದರ್ಶನ ಕೊಡ್ಬೋದು. ಇಲ್ಲಿ ನೋಡಿ, ನರ್ಸಿಂಗ್ ಹುದ್ದೆಗಳಿಗೆ ಕೊಟ್ಟಿದ್ದಾರೆ. ಇದು ನರ್ಸಿಂಗ್ ಹುದ್ದೆಗಳಾಗಿವೆ. MBBS nursing, sorry, BSc nursing ಆಗಿರಬೇಕು, ಪೋಸ್ಟ್ ಸರ್ಟಿಫೈಡ್ BSc nursing ಅಥವಾ ಡಿಪ್ಲೊಮಾ ಇನ್ ನರ್ಸಿಂಗ್ ಆಗಿರಬೇಕು. ಅವರು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಕರ್ನಾಟಕ ನರ್ಸಿಂಗ್ ಕೌನ್ಸಿಲಲ್ಲಿ ಕಡ್ಡಾಯವಾಗಿ ನೋಂದಣಿ ಆಗಿರಬೇಕು, 45 ವರ್ಷ ಒಳಗಿರಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಟೋಟಲಾಗಿ 6 ಪೋಸ್ಟ್ ಖಾಲಿವೆ. ಅದೇ ರೀತಿ ಉಳಿಕೆ ಮೂಲ ವೃಂದದಲ್ಲಿ 2 ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ನಿಮಗೆ ಯಾವುದೇ ವರ್ಕ್ ಕೆಟಗರಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಪ್ರಯೋಗಶಾಲಾ ತಂತ್ರಜ್ಞ ಹುದ್ದೆಗಳಿಗೆ ಇಲ್ಲಿ 7 ಹುದ್ದೆ ಖಾಲಿವೆ.
SSLC ಪಾಸಾಗಿರಬೇಕು ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರಬೇಕು. ಕರ್ನಾಟಕ ರಾಜ್ಯ ಅರೆ ವೈದ್ಯಕೀಯ ಮಂಡಳಿ ನಡೆಸುವ ಪ್ರಯೋಗಶಾಲಾ ತಂತ್ರಜ್ಞಾನದಲ್ಲಿ 3 ವರ್ಷದ ಡಿಪ್ಲೊಮಾ ಕೋರ್ಸ್ನಲ್ಲಿ ಉತ್ತೀರ್ಣರಾಗಿರಬೇಕು, ಅವರು ಅಪ್ಲೈ ಮಾಡ್ಬೋದು. ಕೆಳಗಡೆ ಅಥವಾ ಅಂತ ಕೊಟ್ಟಿದ್ದಾರೆ. ಅಂದರೆ ದ್ವಿತೀಯ PUC, second PUC science ಆದವರಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಕರ್ನಾಟಕ ರಾಜ್ಯ ಅರೆ ವೈದ್ಯಕೀಯ ಮಂಡಳಿ ನಡೆಸುವ ಪ್ರಯೋಗಶಾಲಾ ತಂತ್ರಜ್ಞಾನದಲ್ಲಿ 2 ವರ್ಷದ ಡಿಪ್ಲೊಮಾ ಕೋರ್ಸ್ನಲ್ಲಿ ಪಾಸಾಗಿರಬೇಕು, ಅವರು ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದು. ವಯೋಮಿತಿ 45 ಕೊಟ್ಟಿದ್ದಾರೆ ಹುದ್ದೆಗಳಿಗೆ. ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ 5 ಹುದ್ದೆ ಖಾಲಿವೆ, ಉಳಿಕೆ ಮೂಲರಂದರೆ 2 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಹಾಗೆ ಕಿರಿಯ ಆರೋಗ್ಯ ಸಹಾಯಕ ಹುದ್ದೆಗಳು, ಇವರು ಕೂಡ SLC ಪಾಸಾಗಿರಬೇಕು, ಪಾಸಾದರು ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಪಾಸಾದರು ಅಪ್ಲೈ ಮಾಡುವುದು. ಇವರು ಕೂಡ ಕರ್ನಾಟಕ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ವಿವಿಧೋದ್ದೇಶ ಮೂಲ ಆರೋಗ್ಯ ಕಾರ್ಯಕರ್ತರ ತರಬೇತಿಯನ್ನು ಪಡೆದವರು ಅಥವಾ ಅಪ್ಲೈ ಮಾಡಬಹುದು. ಅಥವಾ SSLCಯಲ್ಲಿ ತತ್ಸಮಾನ ಪರೀಕ್ಷೆಯಲ್ಲಿ ಪಾಸಾದರು ಕರ್ನಾಟಕ ಅರೆ ವೈದ್ಯಕೀಯ ಮಂಡಳಿ ನಡೆಸುವ 3 ವರ್ಷಗಳ ಆರೋಗ್ಯ ನಿರೀಕ್ಷಕರ ಡಿಪ್ಲೊಮಾವನ್ನು ಹೊಂದಿದವರು ಕೂಡ ಅಪ್ಲೈ ಮಾಡಬಹುದು. ಇಲ್ಲಿ ಕೆಳಗೆ ಮತ್ತು ಅಥವಾ ಅಂತ ಕೊಟ್ಟಿದ್ದಾರೆ. PUC ವಿಜ್ಞಾನ PUC science ಪಾಸಾದರು ಕರ್ನಾಟಕ ಅರೆ ವೈದ್ಯಕೀಯ ಮಂಡಳಿ ನಡೆಸುವ 2 ವರ್ಷಗಳ ಆರೋಗ್ಯ ನಿರೀಕ್ಷಕರ ಡಿಪ್ಲೊಮಾ ಹೊಂದಿದವರು ಕೂಡ ಅರ್ಜಿ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಹುದ್ದೆಗಳ ಹೆಸರು, ಕೆಟಗರಿ ಮತ್ತು ವಯೋಮಿತಿ ಕೊಟ್ಟಿದ್ದಾರೆ. ಕಿರಿಯ ಆರೋಗ್ಯ ಸಹಾಯಕರ ಹುದ್ದೆಗಳಿಗೆ ಸಾಮಾನ್ಯ ವರ್ಗದವರಿಗೆ 18ರಿಂದ 35 ಇರುತ್ತದೆ. 2A, 2B, 3A, 3B ಅವರಿಗೆ 18ರಿಂದ 38 ಇರುತ್ತದೆ. SC ST ಅವರಿಗೆ 18ರಿಂದ 40 ವಯೋಮಿತಿ ಇರುತ್ತದೆ. ನಿಮ್ಮದು ಯಾವ ಕಾಸ್ಟ್ ಬರುತ್ತೆ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಟೋಟಲ್ ಆಗಿ 7 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ 6, ಉಳಿಕೆ ಮೂಲರಲ್ಲಿ 1 ಹುದ್ದೆ ಖಾಲಿ ಇದೆ. ಈ ರೀತಿ ಹುದ್ದೆಯನ್ನು ಕೊಟ್ಟಿದ್ದಾರೆ. ಅಪ್ಲೈ ಮಾಡ್ಬೇಕಾದ್ರೆ ಇಲ್ಲಿ ಆಫೀಷಿಯಲ್ ವೆಬ್ಸೈಟ್ ಮೂಲಕ ತಾವು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಸಾಮಾನ್ಯ ಸೂಚನೆ ಕೊಟ್ಟಿದ್ದಾರೆ, ಅದನ್ನು ಕೂಡ ಓದಿಕೊಂಡು ಅರ್ಜಿಯನ್ನು ಸಲ್ಲಿಸುವುದು ಆನ್ಲೈನ್ ಮೂಲಕ. ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಸುಮಾರು 9 ಪೇಜ್ PDF ಇದೆ. ಇದನ್ನು ಲಿಂಕಲ್ಲಿ ಕೂಡ ಕೊಟ್ಟಿದ್ದೀನಿ, ಚೆಕ್ ಮಾಡಿ ನೋಡ್ಕೋಬೋದು ಅಥವಾ ಅಪ್ಲೈ ಮಾಡ್ಬೋದು. ಇವಾಗ ನೇರವಾಗಿ ಅರ್ಜಿ ಹೇಗೆ ಸಲ್ಲಿಸಬೇಕಂತ ನೋಡೋಣ. ಇಲ್ಲಿ ಡಾಕ್ಯುಮೆಂಟ್ ಕೂಡ ಕೊಟ್ಟಿದ್ದಾರೆ. ಏನಿರಬೇಕಂದ್ರೆ ಅಭ್ಯರ್ಥಿ ದಾಖಲಾತಿ ಪರಿಶೀಲನೆಗೆ ಕಡ್ಡಾಯವಾಗಿ ಹಾಜರುಪಡಿಸುವ ದಾಖಲೆಗಳು ಕೊಟ್ಟಿದ್ದಾರೆ. ಅಂದರೆ ದಾಖಲಾತಿ ಇವೆಲ್ಲ ಹಾಜರುಪಡಿಸುವಂತ ಕೊಟ್ಟಿದ್ದಾರೆ. ನಿಮಗೆಲ್ಲ ಡಾಕ್ಯುಮೆಂಟ್ ಬೇಕಂತ ಕೊಟ್ಟಿದ್ದಾರೆ. ಎಲ್ಲವನ್ನೂ ಕರೆಕ್ಟಾಗಿ ನೋಡಿಕೊಂಡು ಡಾಕ್ಯುಮೆಂಟು ಬೇಕಂತ ಕೊಟ್ಟಿದ್ದಾರೆ. ಒಂದ್ಸರಿ ಸರಿಯಾಗಿ ಓದ್ಕೊಂಡು ಆ ಡಾಕ್ಯುಮೆಂಟನ್ನು ರೆಡಿ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಇವಾಗ ನೇರ ನಾವು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅನ್ನೋದು ಇದಿಷ್ಟು PDF ಆಗಿದೆ. ಇನ್ನು ಅಪ್ಲೈ ಮಾಡೋ ಲಿಂಕ್ ತೋರಿಸ್ತೀನಿ ಅರ್ಜಿ ಇದೆ ಅಂತ ನೋಡಿ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯಿತಿ ಕೊಪ್ಪಳ ಅಂತ ಕೊಟ್ಟಿದ್ದಾರೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕೊಪ್ಪಳ ಅಂತ ಕೊಟ್ಟಿದ್ದಾರೆ. ಇಲ್ಲಿ application for the various post under National Health Mission ಅಂತ ಕೊಟ್ಟಿದ್ದಾರೆ. ಈ ಕಾಂಟ್ರಾಕ್ಟ್ ಬೇಸ್ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆ ಅಪ್ಲೈ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಓದ್ಕೋಬೇಕಾಗುತ್ತೆ ಎಲ್ಲವನ್ನು. ಇಲ್ಲಿ ಮೊದಲನೇದಾಗಿ ಪೋಸ್ಟ್ ಬೇರೆ ಕೊಟ್ಟಿದ್ದಾರೆ. ಡಿಸ್ಟಿಕ್ ನಿಮ್ಮ ಆಟೋಮೆಟಿಕಾಗಿ ಬಂದಿರುತ್ತೆ. ಇಲ್ಲಿ ಕೆಳಗಡೆ ಪೋಸ್ಟ್ ಕೊಟ್ಟಿದ್ದಾರೆ. ನೀವು nursing officer, lab technicians, junior ಯಾವುದು ಅಪ್ಲೈ ಮಾಡ್ತಾರೆ ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡು ನೆಕ್ಸ್ಟೇ ನಿಮ್ಮ ಅರ್ಜಿದಾರರ ಹೆಸರು ಹಾಕಬೇಕಾಗತ್ತೆ, ತಂದೆ ಅಥವಾ ತಾಯಿ ಹೆಸರು. ಇಲ್ಲಿ ಮೇಲಿದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲು. ನಿಮ್ಮ SSLC ಮಾರ್ಕ್ನ ಇರುತ್ತೆ, ಡೇಟ್ ಆಫ್ ಬರ್ತ್ ಹಾಕಿ. ಇಲ್ಲಿ ಕೆಳಗಡೆ ನೀವು ಮೀಸಲಾತಿ ಬೇಕಂದರೆ ಇದರಲ್ಲಿ ನಿಮ್ದು ಯಾವುದಿದೆ ಅದನ್ನು ತಾವು ಚೂಸ್ ಮಾಡ್ಕೋಬೇಕಾಗತ್ತೆ. ರೂರಲ್, ಕನ್ನಡ ಮಾಧ್ಯಮ ಎರಡು ಕೊಟ್ಟಿದ್ದಾರೆ. ಎರಡನ್ನೂ ಸರ್ಟಿಫಿಕೇಟ್ ಹಚ್ಚಬೇಕಾಗತ್ತೆ. ಆಮೇಲೆ ಟಿಕ್ ಮಾಡಿದ್ದು.
ಸೆಲೆಕ್ಟ್ ಮಾಡ್ಕೊಂಡು ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ, ಇಮೇಲ್ ID, ಆಮೇಲೆ ಅಡ್ರೆಸ್ಸು, ಆಮೇಲೆ ರೀ ಅಡ್ರೆಸ್ ಹಾಕಿ, ಜಿಲ್ಲೆ ತಾಲೂಕು ಹಾಕಿ. ಇಲ್ಲಿ ನೀವು ಯಾವ ಜಿಲ್ಲೆಯಿಂದ ಅಪ್ಲೈ ಮಾಡ್ತೀರೋ ಆ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಊರಿನ ಪಿನ್ ಕೋಡ್ ಹಾಕಿ. ಇಲ್ಲಿ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ, ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನೋಡಿ ಅಗಲಿದ ರೀತಿ ಎಲ್ಲ ಕೊಟ್ಟಿದ್ದಾರೆ. SSLC ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ಕರ್ನಾಟಕ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಇದರ ಮೂರಲ್ಲಿ ಯಾವುದಾಗಿದೆ ಅದನ್ನು ತಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಮಾರ್ಕ್ಸ್ ಇದ್ದರೆ ಮಾರ್ಕ್ಸ್ ಹಾಕಬೇಕಾಗುತ್ತೆ. CGP CGP ಹಾಕಿ. ಆಮೇಲೆ ಇಲ್ಲಿ ಗರಿಷ್ಠ ಅಂಕಗಳು, ಪಡೆದ ಅಂಕಗಳು, ಟೋಟಲ್ ಶೇಕಡಾವಾರು ಆಟೋಮೆಟಿಕ್ಕಾಗಿ ಬರುತ್ತೆ. ಇನ್ನು ಇಲ್ಲಿ ಅರ್ಜಿ ಆರ್ಟಿಕಲ್ 371 ಹೈದರಾಬಾದ್ ಕರ್ನಾಟಕ ಆಗಿದ್ದರೆ ಎಸ್ ಹಾಕಿ ಅಥವಾ ನೋ ಇದ್ರೆ ನೋ ಹಾಕಿ. ಆಮೇಲೆ ಇಲ್ಲಿ ನಿಮ್ಮ RD number ಹಾಕಬೇಕಾಗುತ್ತೆ, ಎಸ್ ಹಾಕಿ ನಾನು. ಆಮೇಲೆ ಇಲ್ಲಿ ಕೆಳಗಡೆ ನಿಮ್ಮ ಫೋಟೋ ಬೇಕಾಗುತ್ತೆ, 100 KB ಒಳಗಿರಬೇಕು, ಫೋಟೋನು ಸ್ಕ್ಯಾನ್ ಮಾಡಿ ಹಾಕಬೇಕಾಗತ್ತೆ. ಆಮೇಲೆ ಸಹಿ ಒಂದು ಸ್ಕ್ಯಾನ್ ಮಾಡಿ 50 KB ಒಳಗಿಂತ ಸಹಿ ಹಾಕಬೇಕಾಗತ್ತೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟು PDF ಒಂದೇ ಫೈಲ್ ಮಾಡಿ ಇಲ್ಲಿ ಅಟ್ಯಾಚ್ ಮಾಡಬೇಕಾಗತ್ತೆ. SLC marks card, all year marks card, caste income certificate, KMC certificate, PMB certificate ಇವೆಲ್ಲವನ್ನು ಸ್ಕ್ಯಾನ್ ಮಾಡಿ ಒಂದೇ PDFನಲ್ಲಿ 3072 KB ಕಡಿಮೆ ಇರುವಂತೆ ಸ್ಕ್ಯಾನ್ ಮಾಡಿ ಇಲ್ಲಿ ಅಟ್ಯಾಚ್ ಫೈಲ್ ಮಾಡಬೇಕಾಗತ್ತೆ. ಆಮೇಲೆ ಎಲ್ಲ ಸಂಬಂಧಪಟ್ಟ ಅಪ್ಲೋಡ್ ಮಾಡಲಾಗಿದ್ದರೆ ಎಸ್ ಅಂತ ಹಾಕಿ. ಹಾಕಿ ಇಲ್ಲಿ ಕೆಳಗಡೆ ಡಿಕ್ಲೇಷನ್ ಕೊಟ್ಟಿದ್ದಾರೆ, I agree ಅಂತ ಟಿಕ್ ಮಾಡಿ. ಇಲ್ಲಿ ಆಟೋಮೆಟಿಕ್ಕಾಗಿ ಬಂದಿರುತ್ತೆ ಅದು. ಇಲ್ಲಿರ್ತಕ್ಕಂಥ ವರ್ಡ್ ಕ್ಯಾಪ್ಚಾ ಇಲ್ಲಿ ಹಾಕಿ ಇಲ್ಲಿ ಲಾಸ್ಟಿಗೆ ಸಬ್ಮಿಟ್ ಮಾಡಿದ್ರೆ ಅಪ್ಲಿಕೇಶನ್ ಮುಗೀತು. ಇದಕ್ಕೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಇಷ್ಟು ಪ್ರೊಸೆಸ್ ಇದೆ. ಇದನ್ನು ಕರೆಕ್ಟಾಗಿ ಒಂದ್ಸರಿ ನೋಡ್ಕೊಳ್ಳಿ. ನೋಡ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಿ. ಅಪ್ಲೈ ಮಾಡೋಕ್ಕಿಂತ ಮುಂಚೆ PDF ಅನ್ನು ಓದ್ಕೊಳ್ಳಿ. ನಿಮ್ಮಲ್ಲಿ ಇದಕ್ಕೆ ಯಾವುದೋ ಉದ್ಯೋಗಕ್ಕೆ ನೀವು ಸೂಟೇಬಲ್ ಆಗ್ತಾರೆ ನಿಮ್ಮ ಎಜುಕೇಷನ್ ನೋಡ್ಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿ. ಈ PDF ಲಿಂಕನ್ನು ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡ್ತೀನಿ, ಅಥವಾ ವಿಡಿಯೋ ಕಡೆ ಕೊಟ್ಟಿರ್ತೀನಿ, ಅಲ್ಲಿ ಒಂದು ಸರಿ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಿ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.